ಈ ಪ್ರಶ್ನೆ ಹೇಳ್ದಪ್ಪ ಅಂದ್ರ ಪರ್ವಿ ಬುಳ್ಳಪ್ಪ ಮಾಸ್ತರ್ ಮುಂದಿನ ಸಂದಿಗೆ ಹೇಳ್ದಂದ್ರ ಈ ವೇದಿಕೆ ಮ್ಯಾಲ ಕರೆಸಿ ಅರ್ಧ ತೊಲಿ ಬಂಗಾರ ಉಮದಿ ಉಮೇಶ್ ಮಾಸ್ತರ್ ಹಾಕ್ತಾನ.
ಹಾರ್ಯಾಡದರ.
ಹಾರ್ಯಾಡಿದ್ರ ನೀವು ಇಬ್ರು ಇದ್ದೀರಿ ನೋಡ ಅಣ್ಣ ತಮ್ಮರಿಗೆ.
ಇಬ್ಬರಿಗೆ ಎತ್ಕೊಂಡು ಒಯ್ಯಾಡು ತಾಕತ್ ಅಮೋಘಸಿದ್ಧ ಮುತ್ತೆ ನಮಗ್ ಕೊಟ್ಟಾನ.
ಒಬ್ಬನಿಗೆ ಗುಡ್ಡದ ತೆಳಗೆ ಇಡ್ತೀನಿ, ಒಬ್ಬನಿಗೆ ಗುಡ್ಡದ ಮ್ಯಾಲ ಒಯ್ದು ಪುಷ್ಪಕ ವಿಮಾನ ಮಾಡಿ ಇಡಾಡ್ ತಾಕತಿ ಉಮಿದ್ರು. ಈಚೆ ಕಡೆ ನಾನ್ ನಿಂದಿರ್ತ ರಾಜ ಯಾರಂಗ್ ಕಾಣಿಸ್ತಾರ, ರಾಣಿ ಯಾರಂಗ್ ಕಾಣಿಸ್ತಾರ. ಹಿರಿಯ ಬಾದ್ಮಿ ದಿನ ಹರಿಯ ಪಾಡಕ ಹೆರತನ್ಲೆ ನುಡಿ ಮಾಡುವ ಅಮ್ಮಗೆ ಇರ್ತೀನ ಅಂದ್ಬಿಟ್ಟ. ಅಂತ ಕಲ್ಲೂರದ ಒಡಿಯ, ಬಿಳಿಯ ಶಿಖರದ ಗುಡಿಯ.
ಹೌದು.
ಕಲ್ಲೂರ ಬಟ್ಲೆ ಒಡೆಯಾಗಾದರ ಕೂಡ ಸಂದ ಸಂದಿಗೆ ನೆಮ್ಮಿಸಿಕೊಂಡು ಇಲ್ಲಿ ಬರ್ತಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ ವಂದನೆಗಳನ್ನ ಹೇಳುತ್ತಾ ಮಾಸ್ತರ ಜಾಸ್ತಿ ಮಾತಾಡಿ ಜನಕ್ಕೆ ವಜ್ಜಾಗೋದು ಬೇಡ, ಪಾಳಿ ಬ್ಯಾಳದ, ನೇರವಾಗಿ ವಿಷಯಕ್ಕೆ ಬರೋನು.
ನೇಮಿಸಿಕೊಂಡು ಹೇಳುತ್ತಾ ಬರ್ರಿಪ್ಪ, ಏನ್ ವಿಷಯಕ್ಕೆ ಬರ್ತೀರಿ?
ಪ್ರಥಮವಾಗಿ ನಮ್ಮ ಪುಂಡಲೀಕ್ ಮಾಸ್ತರ್ ಬಂದು ಏನೇನು ಮಾತಾಡ್ದ,
ಏನ್ ಅರ್ಬಾಟ ಮಾಡಿ ಹೋದ್ರು.
ಮಗಳೇ, ಇದು ಮೊದಲು ಲಕ್ಷದಾಗ ಇಟ್ಕೋ ಪುಂಡ್ಲಿಕ್ ಮಾಸ್ತರ. ಇಂಡಿ ಜಟ್ಯಪ್ಪ ಮಾಸ್ತರ್ ಭಾಷೆದೊಳಗೆ ಹೇಳಬೇಕಾದ್ರ ಮುಮ್ಮೆಟ್ಟು ಗುಡ್ದಾಗ ಪೈಪ್ ಏರ್ಸಿನ ಲೌಡಿ ನಿನಗ ಪೈಪ.
ಪೈಪ.
ಯಾವ ವಿಷಯ ಹೆಂಗ ಮಾತಾಡ್ಬೇಕು ಎಲ್ಲಿಲ್ಲ ಮೊದಲು ವಿಚಾರ ಮಾಡು.
ಏನತ್ತಿ ಮಾತಿಗೊಮ್ಮೆ?
ಮಾಸ್ತರ, ನೀ ಏನ್ ಮಾತಾಡ್ತಿ? ಅಫ್ಜಲ್ಪುರ ಒಮ್ಮೆತಿ, ಕಲಬುರ್ಗಿ ಒಮ್ಮೆತಿ. ನಿನಗ ಸಂಗಟ ಗುರುನಿಂಗ್ ಮಾಸ್ತರ್ ಸ್ಟೇಜ್ ಮೇಲೆ ಬಂದಿತ್ತಿನ. ಸ್ಟೇಜ್ ತೆಳಗಿಲ್ಲ ಅವನಿಗೆ ನೋಡಿ, ಗುರುನಿಂಗ್ ಮಾಸ್ತರ್ಗ ನೋಡಿ ಟವರ್ ಹಿಡಿದು ಬಿಟ್ಟು ಮಾಡ್ಲಕತ್ತಿದ್ದು.
ಹಿಡಿದು ಬಿಟ್ಟು, ಹಿಡಿದು ಬಿಟ್ಟು.
ಅಂತದ್ರೊಳಗತಿ ಉಮದಿ ಉಮೇಶ್ ಮಾಸ್ತರ ರಾಣಿ. ಮಾಸ್ತರ್ ವಿಚಾರ ಮಾಡು. ವೇದಿಕೆ ಬಂದ ಆ ಕಡೆ ನಿಂದ್ರು. ಈಚೆ ಕಡೆ ನಾನ್ ನಿಂದಿರ್ತ ರಾಜ ಯಾರಂಗ್ ಕಾಣಿಸ್ತಾರ, ರಾಣಿ ಯಾರಂಗ್ ಕಾಣಿಸ್ತಾರ ಮೊದಲು ವಿಚಾರ ಮಾಡು. ಯಾವ ಪ್ರಕಾರ ಪುಷ್ಪಕ ವಿಮಾನದಾಗ ಸೀತೆ ಮಾತಿಗೆ ಎತ್ತಿ ಯಾರು ಒಯ್ದ? ರಾವಣ ಒಯ್ದಿದ.
ಹೌದು.
ಆ ಪ್ರಕಾರ ಎಲ್ಲರೇ ಪುಂಡ್ಲಿಕ್ ಮಾಸ್ತರ ಹಾರ್ಯಾಡಿದ್ರ ನೀವು ಇಬ್ರು ಇದ್ದೀರಿ ನೋಡ ಅಣ್ಣ ತಮ್ಮರಿಗೆ.
ಹಾರ್ಯಾಡದರ. ಇಬ್ಬರಿಗೆ ಎತ್ಕೊಂಡು ಒಯ್ಯಾಡು ತಾಕತ್ ಅಮೋಘಸಿದ್ಧ ಮುತ್ತೆ ನಮಗ್ ಕೊಟ್ಟಾನ.
ಒಬ್ಬನಿಗೆ ಗುಡ್ಡದ ತೆಳಗೆ ಇಡ್ತೀನಿ, ಒಬ್ಬನಿಗೆ ಗುಡ್ಡದ ಮ್ಯಾಲ ಒಯ್ದು ಪುಷ್ಪಕ ವಿಮಾನ ಮಾಡಿ ಇಡಾಡ್ ತಾಕತಿ ಉಮದಿ ಮಾಸ್ತರ್.
ಹೌದು, ಹೌದು, ಹೌದು.
ಇದು ಮೊದಲ ಎಚ್ಚರ ಇರ್ಲಿ. ಮುಂದೆ ಏನ್ ಹೇಳ್ತಾನ ಬುರ್ಲಿ. ಆ ಬುರ್ಲಿ ಬಿರ್ಲಿ ಕತಿ ಅವೆಲ್ಲ ಬಿಟ್ಟು ಬಿಡು, ನೇರವಾಗಿ ಸಿದ್ಧಟಿ ಮಾಸ್ತರ್ ಹೇಳ್ಯಾರ ನಮ್ಮ ಗುರುನಿಂಗ್ ಸರ. ಆ ಪ್ರಕಾರ ಹಾಡು.
ಹಾಡು.
ಯಾವ ಪ್ರಕಾರ ನೀ ಬುರ್ಲಿ ಇರ್ಲಿ, ನೀ ಏನ್ ಮಾಡ್ತಿ ಮಾಡು. ಬ್ಯಾಟಿಗಾರ ಇಲ್ಲಿ ಎಂತವ್ರ ಅದಾರ. ಮಟ್ಟಮನಿ ಮಾಸ್ತರ, ಮದಗೊಂಡ ಮುತ್ತನ ಪ್ರೀತಿಯ ಶಿಷ್ಯ ಗುರುನಿಂಗ ಮಾಸ್ತರ್ ಅದಾರ.
ಅದಾರ.
ಅಂತ ಮ್ಯಾಳಿನೊಳಗ ನೀ ಮಾಡ್ಬೇಕಾದ್ರೆ ಏನ್ ಮಾಡಿದ್ರು ನಡಿಲ್ಲ. ಏನಾರ ನಿನ್ನ ಖುಬಿ ಇತ್ತು ಹಿನ ಈಗ ನೀ ಹಾಡಿದಿ.
ಎತ್ತಂದ್ರ. ಏನು?
ಜಗತ್ತಿನೊಳಗ ಜಗದ್ಗುರು ರೇವಣಸಿದ್ಧ 6700 ವರ್ಷ ಅರಿಲಾರದೆ 700 ವರ್ಷ ತಿರುಗಾಡ ಅಂತ ಹೇಳಿದಿ. ಏನಾರ ನಿಂದ ಪವರ್ ಇತ್ತು ಏನಾರ ನಿಂದ ಟವರ್ ಇತ್ತಪ್ಪ ಅಂದ್ರ 6700 ವರ್ಷ ಯಾವ್ಯಾವ ಊರಿಗೆ ಹೋದವ?
ಇತ್ತಂದ್ರ. ಅರಿಲಾರ್ದ ಯಾವ್ಯಾವ?
ಅರಿಲಾರ್ದೆ 700 ವರ್ಷ ಯಾವ್ಯಾವ ಊರಿಗೆ ಹೋದ? ಇದು ನಿಂದ ಪವರ್ ಇಜರ್ ಇತ್ತಪ್ಪ ಅಂದ್ರ ಮುಂದಿನ ಸಂದಿಗೆ ಹೇಳು.
ಹೇಳು.
ಈ ಚಪ್ಪಲಿ ಬಡ್ಕೊಂಡು ಹೋಗು. ಯಾಕಂದ್ರ ನಂದು 1700 ಮಟ್ಟ ಮನಿ.
ಮಟ್ಟ ಮನೆ ಅದಾವ.
ಸಿದ್ಧರು ಎಲ್ಲೆಲ್ಲಿ ಹೋದ್ರಿ, ಯಾವ ಊರಿಗೆ ಹೋದ್ರಿ? ಈಗ ನಮ್ಮ ಗುರುನಿಂಗ್ ಸರ್ 21 ಮಂದಿ ಧರ್ಮರು ಊರ ತಾಯಿ ತಂದೆ ಹೆಸರು ಹೇಳಿದ್ರು.
ಹೇಳಿದ್ರು.
ಹಂಗ ನಿನ್ನ ಜಗದ್ಗುರು ರೇವಣಸಿದ್ಧ 6700 ವರ್ಷ ಎಲ್ಲಿ ತಿರುಗಾಡದ? ಯಾವ ಮಟ್ಟ ಮನೆಗೆ ಹೋದ? ಎಲ್ಲಿ ಆ ಮಟ್ಟ ಮನೆಗೆ ಗಳಿಸ್ದ? ಅವು 700, ಇವು 700, 1400 ವರ್ಷ ತಿರುಗಾಡುದು ಮಟ್ಟ ಮನೆ ಹೆಸರು ನೀ ಮುಂದಿನ ಸಂಧಿಗೆ ಹೇಳು.
ಹೇಳು.
ಏನ ಇದು ಒಂದೇ ನಿನಗೆ ಪ್ರಶ್ನ.
ಪ್ರಶ್ನೆ.
ಇನ್ನು ಮತ್ತೊಬ್ಬ ಬರ್ತಾ ನೋಡ್ರಿ ಅವ.
ಯಾರಪ್ಪ?
ವೀರಭದ್ರನಂಗ ಜಿಗಿದಾಡ್ಕೋತ ಕಟ್ಟ ಕಡಲ ಅಂತೇಳಿ.
ಹಕ್ಕಲ ಶಾಪಾತ.
ತೊರವಿ ಬುಳ್ಳಪ್ಪ ಮಾಸ್ತರ. ಅವ್ರಿಗೆ ಒಂದು ಪ್ರಶ್ನೆ ಅದ.
ಏನ್ರಿಪ್ಪ?
ಈ ಪ್ರಶ್ನೆ ಹೇಳ್ದಪ್ಪ ಅಂದ್ರ, ತೊರವಿ ಬುಳ್ಳಪ್ಪ ಮಾಸ್ತರ ಮುಂದಿನ ಸಂದಿಗೆ ಹೇಳ್ದಂದ್ರ ಈ ವೇದಿಕೆ ಮ್ಯಾಲ ಕರೆಸಿ ಅರ್ಧ ತೊಲಿ ಬಂಗಾರ ಉಮದಿ ಉಮೇಶ್ ಮಾಸ್ತರ್ ಹಾಕ್ತಾನ.
ಹೌದು, ಹೌದು.
ದೃಷ್ಟಾಂತವಾಗಿರ್ಬೇಕು. ಪುರಾಣವಾಗಿ ಹೇಳ್ಬೇಕು, ದೃಷ್ಟಾಂತವಾಗಿ ಸದ್ಯ ಮಟ್ಟ ಮನೆಯೊಳಗ ನಡೆದಿರ್ಬೇಕು, ಕಾಣ್ತಿರ್ಬೇಕು, ಅಲ್ಲಿ ಹೋಗಾನ ಹೇಳ್ಬೇಕು. ಯಾವಾಗ ರಾಮಾಯಣದಲ್ಲಿ ಹನುಮಾನ ಎದಿ ಸೀಳಿ ತನ್ನ ಗುರುವಿಗೆ ರಾಮಗ ತೋರ್ಸ್ಯಾನ.
ತೋರ್ಸ್ಯಾನ.
ಹಂಗ ಮಾಳಿಂಗರಾಯನ ಸಂಪ್ರದಾಯದ ಒಳಗ ಒಬ್ಬ ಮಹಾತ್ಮ ಎದಿ ಹರಿದು ಬೀರಲಿಂಗನ ತೋರ್ಸ್ಯಾನ. ಯಾವ ಮಟ್ಟ ಮನ್ಯಾಗ ತೋರ್ಸ್ಯಾನ? ಯಾವ ಸಂದರ್ಭದಾಗ ತೋರ್ಸ್ಯಾನ?
ಹೌದು.
ಯಾವ ಮಟ್ಟ ಮನೆ ಒಳಗ ನಡ್ದದ? ನಿನ್ನ ಹಾಲು ಮತದ ಎಟ್ಟ ಗ್ರಂಥ, ಆ ಗ್ರಂಥ ಹುಡುಕ್ಯಾಡು.
ಹುಡುಕ್ಯಾಡಿ ಬಂದ.
ಇಲ್ಲ, ಯಾವ ಮಟ್ಟ ಮನ್ಯಾಗ ಅಲ್ಲಿ ಆಗ್ಯದ ದೃಷ್ಟಾಂತ ಹೇಳ್ದಪ್ಪ ಅಂದ್ರ ಅರ್ಧ ತೋಲಿ ಬಂಗಾರ ಮುಂದಿನ ಸಂದಿಗೆ.
ಹೌದು, ಹೌದು, ಹೌದು.
ಹೆಂಗಾಗ್ಯದ? ನಮ್ಮ ಪುಂಡ್ಲಿಕ್ ಮಾಸ್ತರ್ ಗಾಡಿ ಆ ಕಡೆ ಮೋತಿ ಮಾಡಿ ತರಬೇಡ.
ಹೋಗು ಕಾಲಾಗ ಹೊಳ್ಳಿ.
ಹಾದ ವರ್ಷಿನ ಬಡತ ಗೊತ್ತದ ಅವನಿಗೆ, ಇಲ್ಲಿ ಹಾಡ್ಬೇಕು, ಜಿಗದ್ ಹೋಗ್ಬೇಕು. ಆದ್ರ ಬುಳ್ಳಪ್ಪ ಮಾಸ್ತರ್ ಏನ್ ಮಾಡ್ಯಾನ, ಮನಗುಳು ಸೋಮು ಮಾಸ್ತರ ಹಿಂದ ಉಮದೇವ್ರ ಜೀಪ, ನಡುವ ಬುಳ್ಳಪ್ಪ ಮಾಸ್ತರ್ ಜೀಪ, ಮುಂದೆ ಗುರುನಿಂಗ ಮಾಸ್ತರ್ ಮಗಳಿ ನಡಬರ್ಕ ಸಿಕ್ಕಿದ ನೀನು ತಿಕ್ಕಿ ಬಿಡ್ತೇವ್ ತಿಕ್ಕಿ.
ಹೇಳು ಮುಂದಿನ ಸಂಧಿ.
ಇರ್ಲಿ, ಸತ್ಯ ಸಿದ್ಧರ್ ನಮ್ಮ ಗುರುನಿಂಗ್ ಸರ್ ಮಾತಾಡಿ ಮುಂದಿನ ಚಾಲ್ ಹೇಳ್ತಾರೆ. ಇನ್ನೂ ಒಂದು ಅಗಳ ಏನಂದನ, ಈಗ ಏನಾರ ಮಾತಾಡಿದಿ, ನಾಲ್ಕನೇ ಪಾಳಿ ಉಮದಿ ಉಮೇಶ್ ಮಾಸ್ತರ್ದಿ ಅದು ಎಚ್ಚರ.
ಎಚ್ಚರಿಟ್ಟು ಮಾತಾಡ ಅದಕ್ಕ.
ನಿಂದು ಕರ್ಜ ವ್ಯಾಜ ಸಕಟ್ ಪರತ್ ಪೇಡಲ್ಲಿ ನಾವು ಮಾಡ್ತೇವೆ. ನಮ್ಮ ಗುರುಗಳಿಗೆ ಹೇಳ್ತಾರೆ.
ಹಾ.